ನಮಸ್ತೆ ಗೆಳೆಯರೇ, ಹಿಂದೂ ಧರ್ಮದಲ್ಲಿ 33 ಕೋಟಿ ದೇವರುಗಳು ಎಂಬುದರ ಉಲ್ಲೇಖವನ್ನು ನಾವು ಅನೇಕ ಬಾರಿ ಕೇಳಿರುತ್ತೇವೆ. ಇದನ್ನು 33 ಕೋಟಿ ದೇವರುಗಳೆಂದು ಅರ್ಥೈಸುವಲ್ಲಿ ಜನರು ಗೊಂದಲಕ್ಕೆ ಒಳಗಾಗುತ್ತಾರೆ. ಆದರೆ ಕೋಟಿ ಎಂದರೆ ನಾವು ಸಂಖ್ಯೆಗಳಲ್ಲಿ ಹೇಳುವ ಕೋಟಿ ಅಲ್ಲ. ಬದಲಿಗೆ ಸಂಸ್ಕೃತದಲ್ಲಿ ಕೋಟಿ ಎಂಬ ಪದವನ್ನು ಶ್ರೇಷ್ಠ ಪ್ರಕಾರ ಅಥವಾ ಶ್ರೇಣಿ ಎಂದು ಅರ್ಥೈಸಿದ್ದಾರೆ. ಈ ವಿಡಿಯೋದ ಮೂಲಕ 33 ಕೋಟಿ ದೇವತೆಗಳ ಅರ್ಥ ಮತ್ತು ಮಹತ್ವವನ್ನು ವಿವರಿಸುತ್ತೇವೆ. ಇದರಲ್ಲಿ 4 ಪ್ರಮುಖ ವಿಭಾಗಗಳಿವೆ. ಅವುಗಳೆಂದರೆ 12 ಆದಿತ್ಯ, 11 ರುದ್ರ, 8 ವಸು, 1 ಇಂದ್ರ ಮತ್ತು 1 ಪ್ರಜಾಪತಿ. ಕೆಲವು ಶಾಸ್ತ್ರ ಪುರಾಣಗಳು ಮತ್ತು ಕಥೆಗಳಲ್ಲಿ ಇಂದ್ರ ಮತ್ತು ಪ್ರಜಾಪತಿಯ ಬದಲಿಗೆ 2 ಅಶ್ವಿನಿ ಕುಮಾರರನ್ನು ಉಲ್ಲೇಖಿಸಿದ್ದಾರೆ. ಬನ್ನಿ ಗೆಳೆಯರೇ, ಈ 33 ಕೋಟಿ ದೇವರುಗಳ ಹೆಸರನ್ನು ತಿಳಿದುಕೊಳ್ಳೋಣ. 12 ಆದಿತ್ಯ. ವೇದಗಳಲ್ಲಿ 12 ಪ್ರಕಾರದ ಆದಿತ್ಯ ದೇವರುಗಳನ್ನು ವರ್ಣಿಸಿದ್ದಾರೆ. ಅವರೆಂದರೆ ವಿಸ್ವಾನ್, ಆರ್ಯಮಾನ್, ತ್ವಷ್ಟಾರ್, ಸವಿತ್ರ, ಭಗ, ಧಾತೃ, ಮಿತ್ರ, ವರುಣ, ಅಂಶ, ಪುಷ್ಪಾನ್, ಇಂದ್ರ ಮತ್ತು ವಿಷ್ಣು ದೇವರುಗಳನ್ನು ಆದಿತ್ಯರು ಎಂದು ಕರೆಯುತ್ತಾರೆ. 12 ಆದಿತ್ಯರ ನಂತರ 11 ರುದ್ರರನ್ನು ವರ್ಣಿಸಿದ್ದಾರೆ. ಅವರೆಂದರೆ ಕಪಾಲಿ, ಪಿಂಗಲ್, ಭೀಮ್, ವಿರೂಪಾಕ್ಷ, ವಿಲೋಹಿತ್, ಶಾಸ್ತ್ರ, ಅಜಪಾದ, ಅಹಿರ್ಬುದ್ಧ, ಶಂಶು, ಚಂದ್ ಮತ್ತು ಭಾವದೇವರನ್ನು 11 ರುದ್ರರು ಎನ್ನುತ್ತಾರೆ. 12 ಆದಿತ್ಯರು ಮತ್ತು 11 ರುದ್ರರ ನಂತರ 8 ವಸುಗಳನ್ನು ವರ್ಣಿಸಿದ್ದಾರೆ. ಅವರೆಂದರೆ ಧಾರ, ಅನಾಲ, ಅನಿಲ, ಅಪ, ಪ್ರತ್ಯೂಷ, ಪ್ರಭಾಸ, ಸೋಮ, ಧ್ರುವ ದೇವರುಗಳನ್ನು ವಸು ಎಂದು ಕರೆಯುತ್ತಾರೆ. ಇವರೊಂದಿಗೆ ಇಂದ್ರ ಮತ್ತು ಪ್ರಜಾಪತಿ ಅಥವಾ 2 ಅಶ್ವಿನಿ ಕುಮಾರರು ಸೇರಿ 33 ಕೋಟಿ ದೇವರುಗಳಾಗುತ್ತಾರೆ. ನೀವು 12 ಆದಿತ್ಯರ ಹೆಸರುಗಳನ್ನು ಹುಡುಕಿದಾಗ ನಿಮಗೆ ನಾವು ಹೇಳಿದ ಹೆಸರುಗಳಿಗಿಂತಲೂ ಭಿನ್ನ ಹೆಸರುಗಳು ಸಿಗಬಹುದು. ಜೊತೆಗೆ ರುದ್ರರು ಮತ್ತು ವಸುಗಳ ಹೆಸರು ಕೂಡ ಭಿನ್ನವಾಗಿ ಸಿಗಬಹುದು. ಏಕೆಂದರೆ ಇವರಲ್ಲೂ ಹಲವು ಶ್ರೇಣಿಗಳು ಮತ್ತು ಪ್ರಕಾರಗಳಿವೆ. ಆದ್ದರಿಂದ ಹಲವೆಡೆ ಜನರು ತಮ್ಮ ಶ್ರದ್ಧೆ ಮತ್ತು ನಂಬಿಕೆಗೆ ಅನುಸಾರವಾಗಿ ಇವರ ಹೆಸರನ್ನು ಹೇಳುತ್ತಾರೆ. 33 ಕೋಟಿ ದೇವರುಗಳು ಜೀವನದ ಪ್ರತಿಯೊಂದು ಅಂಶವನ್ನು ಪ್ರತಿನಿಧಿಸುತ್ತಾರೆ. ಆದಿತ್ಯ ಶಕ್ತಿ ಮತ್ತು ಚೈತನ್ಯದ ಸಂಕೇತ, ರುದ್ರ ಬದಲಾವಣೆಯ ಪ್ರೇರಣೆ, ವಸು ನೈಸರ್ಗಿಕ ಶಕ್ತಿಯ ಸಂಕೇತ, ಇಂದ್ರ ಮತ್ತು ಪ್ರಜಾಪತಿ ನಾಯಕತ್ವ ಮತ್ತು ಸೃಜನಶೀಲತೆಯ ಪ್ರೇರಣೆ. 33 ಕೋಟಿ ದೇವತೆಗಳ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ನಮಗೆ ಇದು ಸ್ಪಷ್ಟವಾಗುತ್ತದೆ. ಹಿಂದೂ ಧರ್ಮಗಳಲ್ಲಿ ಎಲ್ಲ ಪ್ರಕೃತಿ ತತ್ವಗಳನ್ನು ದೇವತೆಗಳ ರೂಪದಲ್ಲಿ ಪೂಜಿಸಲಾಗುತ್ತದೆ. ಪ್ರತಿಯೊಬ್ಬ ದೇವತೆಗೂ ತನ್ನದೇ ಆದ ಕಾರ್ಯವಿದ್ದು, ನಮ್ಮ ಜೀವನದಲ್ಲಿ ಆ ದೇವತೆಗಳನ್ನು ಗೌರವಿಸಿ ಅವರಿಂದ ದೊರಕುವ ಜ್ಞಾನ ಮತ್ತು ಶಕ್ತಿಯನ್ನು ಉಪಯೋಗಿಸಿಕೊಳ್ಳಬೇಕಾಗುತ್ತದೆ. ಇದಾಗಿತ್ತು ಗೆಳೆಯರೇ, ಹಿಂದೂ ಧರ್ಮದಲ್ಲಿ ಬರುವ 33 ಕೋಟಿ ದೇವತೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ. ನಮ್ಮ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಗೆಳೆಯರೇ. ಹರ್ ಹರ್ ಮಹಾದೇವ್.